ಈ ದಿವಸ ಈ ಭೇಟಿಯ ಉದ್ದೇಶ ಅಂತ ಹೇಳಿದ್ರೆ, ಹುಬ್ಬಳ್ಳಿ ನಗರ ಕಮಿಷನರೇಟ್ ವ್ಯಾಪ್ತಿನಲ್ಲಿ ಕಳೆದ ಒಂದು ತಿಂಗಳಿಂದ ಕೆಲವಾರು ಘಟನೆಗಳು ನಡೆದಿದ್ದಾವೆ. ಅದೆಲ್ಲ ತಮಗೆಲ್ಲ ತಿಳಿದಿದೆ. ಅದ್ರ ಬಗ್ಗೆ ಪೊಲೀಸ್ ಇಲಾಖೆಯಲ್ಲೂ ಕೂಡ ಮೇಲಧಿಕಾರಿಗಳು ಆಗಿ ನಾವು ಕೂಡ ಯಾವ ರೀತಿ ಇಲ್ಲಿ ಎಲೆಕ್ಷನ್ ಇತ್ತು, ಎಲೆಕ್ಷನ್ ಆದಮೇಲೆ ಇಲ್ಲಿ ಒಂದು ರೀತಿ ಎರಡು ಮಹಿಳೆಯರದು ಕೊಲೆ ಆಯಿತು. ಅದ್ರ ಬಗ್ಗೆ ಇಲ್ಲಿ ಸಾರ್ವಜನಿಕರ ಅಭಿಪ್ರಾಯ ಮತ್ತು ನಮ್ಮ ಇಲಾಖೆಯ ಬಗ್ಗೆ ಕಾರ್ಯವೈಖರಿ ಬಗ್ಗೆ ನಾವು ಇಲ್ಲಿ ಎಲ್ಲ ಆಫೀಸರ್ಸ್ ರಿವ್ಯೂ ಮಾಡಿ ಅದ್ರ ಬಗ್ಗೆ ನಮ್ಮದೊಂದು ಇಂಪ್ರೆಷನ್ ನಾನು ತೊಗೊಂಡಿದ್ದೀನಿ. ಅದು ನಾನು ಹೋಗಿ ಅದನ್ನು ನಾವು ನಮ್ಮ ಪೊಲೀಸ್ ಇಲಾಖೆಯವರಿಗೆ, ಮೇಲಿನ ಅಧಿಕಾರಿಗಳಿಗೆ ಅದನ್ನು ನನ್ನ ವರದಿನ ನಾನು ಕೊಡ್ತಾಯಿದ್ದೀನಿ. ಈಗ ಕೆಲವೆಲ್ಲ ಇಲಾಖೆಯ ಆಂತರಿಕ ವಿಚಾರಗಳು ನಾನು ಬಹಿರಂಗವಾಗಿ ಹೇಳೋದಿಲ್ಲ ನಾನು. ಬಟ್ ನಿಮ್ಮ ಅಂಕಿಅಂಶಗಳು ನಾವು ಕೂಡ ಅದನ್ನು ಸ್ಟಡಿ ಮಾಡ್ತಾ ಇರ್ತೀವಿ. ಓವರಾಲ್ ನೀವು ರಾಜ್ಯದ ತೊಗೊಂಡ್ರೆ ಓವರಾಲ್ ಅಂಕಿಅಂಶಗಳಲ್ಲಿ ಕಳೆದ ವರ್ಷಕ್ಕೆ ಈ ವರ್ಷಕ್ಕೆ ಅಥವಾ 2021, 22, 23ಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷದಲ್ಲಿ ಅಂತ ಏನು ವ್ಯತ್ಯಾಸ ಏನಿಲ್ಲ. ಹಂಗೆ ನೋಡಿದ್ರೆ 24ರಲ್ಲಿ ಅಂಕಿಅಂಶಗಳ ಪ್ರಕಾರ ನಮ್ಮದು ನಂಬರ್ಸ್ ಕಡಿಮೆನೇ ಇದೆ. ಆದರೆ ಒಂದಲ್ಲ ಒಂದು ಜಿಲ್ಲೆಯಲ್ಲಿ ಈ ರೀತಿ ಪದೇ ಪದೇ ಎರಡು ಘಟನೆಗಳು ಸಾರ್ವಜನಿಕರಲ್ಲಿ ಒಂಥರ ಆತಂಕ ಮೂಡಿಸಿರೋದು ಅದು ಸತ್ಯ. ಅದಕ್ಕಾಗಿ ನಾನು ಮೇಲಧಿಕಾರಿಯಾಗಿ ಬಂದಿದ್ದೀನಿ. ಬಂದು ಕೆಲವು ನಮ್ಮ ಅಧಿಕಾರಿಗಳಿಗೆ ಏನು ಸೂಚನೆ ಕೊಡಬೇಕು ಅದನ್ನು ಕೊಟ್ಟಿದ್ದೀವಿ. ಅದರ ಮುಂದೆ ಏನು ಮಾಡ್ತಾರೆ ಅದನ್ನೆಲ್ಲ ನಿಮಗೆ ಕಾಣುತ್ತದೆ. ಇಡೀ ಸ್ಪೆಸಿಫಿಕ್ಸ್ ಡೀಟೇಲ್ ಎಲ್ಲ ಏನಿಲ್ಲ. ಬಟ್ ಒಂದು ಅಂತ ಹೇಳಿದ್ರೆ ಇಲ್ಲಿನ ಕಮಿಷನರೇಟ್ ಕಾರ್ಯವೈಖರಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಾರ್ವಜನಿಕರಲ್ಲಿ ನಂಬಿಕೆ ಮೂಡಿಸೋ ರೀತಿಯಲ್ಲಿ ಆಗಬೇಕದು. ಅದು ಸ್ಪೆಸಿಫಿಕ್ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳಿದ್ರೆ ಅವ್ರು ಕಮಿಷನರ್ ಅವರು ಇದ್ದಾರೆ, ಅವರು ಅದನ್ನು ನಿರ್ದಿಷ್ಟವಾಗಿ ಸ್ಟೇಷನಲ್ಲಿ ಯಾವ ರೀತಿ ಮಾಡಬೇಕು ಡೀಟೇಲ್ಸ್ ಅವ್ರು ಹೇಳ್ತಾರೆ ನಿಮಗೆ. ಗಾಂಜಾ ಕೂಡ ಇಲ್ಲಿ ಹೆಚ್ಚಿನ ಕೇಸ್ಗಳು ಮಾಡಿಸ್ತೀವಿ ನಾವು, ಮುಂದೆ ಮಾಡಿಸ್ತೀವಿ. ಬಟ್ ರಾಜ್ಯದಲ್ಲಿ ಕಳೆದ ವರ್ಷ ಸುಮಾರು 6,000 ಕೇಸ್ ಅಷ್ಟು ಮಾಡಿದ್ವಿ. ಅದು when compare to 19-20 ಅಥವಾ 21-22 ಕಂಪೇರ್ ಮಾಡಿ ಜಾಸ್ತಿನೇ ಇದೆ. ಬಟ್ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಸ್ವಲ್ಪ ಮಾಡಿಸ್ತೀವಿ ನಾವು. ಈಗ ಇದು ಜನರಲ್ ಆಗಿ ಹೇಳೋದಕ್ಕಿಂತ ಇದನ್ನು ಯಾರಾದ್ರು ನಿರ್ದಿಷ್ಟವಾಗಿ ನೀವೇನಾದ್ರು ಮಾಹಿತಿ ಕೊಟ್ಟರೆ ಅದ್ರ ಮೇಲೆ ಮಾಹಿತಿದಾರರ ಹೆಸರು ಗೌಪ್ಯವಾಗಿಟ್ಟು ಅದ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ. ಈಗ ಸರ್ಕಾರದ ನಿರ್ಧಾರಗಳನ್ನು ನಾವಿಲ್ಲಿ ಬಹಿರಂಗವಾಗಿ ನಾನು ಏನು ಮಾತಾಡೋಕ್ಕಾಗೋದಿಲ್ಲ. ಮತ್ತು ಸಾರ್ವಜನಿಕರಲ್ಲಿ ಒಂದು ರೀತಿ ಪೊಲೀಸ್ ಇಲಾಖೆ ಬಗ್ಗೆ ಕಂಪ್ಲೇಂಟ್ ಬಂದಾಗ ಅದನ್ನು ಕೆಲವೊಂದಷ್ಟು ನಿರ್ಧಾರಗಳನ್ನು ತಗೊಳ್ಬೇಕಾಗ್ತದೆ. ಯಾಕಂದರೆ ಇಲ್ಲೆಲ್ಲರಿಗೂ ಏನು ಅನ್ನಿಸ್ತು ಅಂತ ಹೇಳಿದ್ರೆ, ಅಜ್ಜಿ ಬಂದು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ರು, ಏನೂ ಕ್ರಮ ತಗೊಂಡಿಲ್ಲ, ಹಾಗಾಗಿ ಮರ್ಡ್ರಾಯಿತು ಅಂತ ಒಂದು ಆಪಾದನೆ ಬಂದಾಗ ಯಾವುದೇ ಇಲಾಖೆ ಆಗಲಿ ಅಥವಾ ಸರ್ಕಾರ ಆಗಲಿ ಅದನ್ನು ಕಣ್ಮುಚ್ಚಿ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ನೋಡಪ್ಪ, ನಾವು ಕಾನೂನು ಪಾಲನೆ ಮಾಡೋಕ್ಕಿರೋರು, ಕಾನೂನಲ್ಲಿ ಏನು ಅವಕಾಶ ಇದೆ ಅದೆಲ್ಲ ಕೂಡ ಮಾಡ್ತೀವಿ ನಾವು.